ನಿಮ್ಮ ಪೇರೆಂಟ್ಸ್ ಕನಸು ಯಾರು? ನೀವೇ. ಅವರ ಕನಸನ್ನು ಸಕ್ಸಸ್ ಮಾಡೋರು ನೀವೇ, ಅದನ್ನ ಮುರಿದು ಹಾಕೋರು ನೀವೇ.
ವಿಚಾರವು ಮನಸ್ಸಿನಲ್ಲಿ ಮೂಡಲಿ, ನಿಮ್ಮ ಈ ದಿನವು ಸುಂದರವಾಗಲಿ ಎಂದು ಹೇಳುತ್ತಾ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ Karwar ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ಒಂಬತ್ತನೇ ಮಾದಕ ದ್ರವ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರಿಗೂ ಸ್ವಾಗತ ಸುಸ್ವಾಗತ.
ಸ್ವಾಗತ ನಿಮಗೆ ಮನದ ತುಂಬಿದ ಸ್ವಾಗತ ನಿಮಗೆ.
ಮಾದಕ ದ್ರವ್ಯ ವ್ಯಸನದಿಂದ ದೂರವಿರಿ ಅನ್ನುವ ಕೂಗು ನಮಗೆಲ್ಲ ಗೊತ್ತೇ ಇದೆ. ಇದು ಹದಿಹರೆಯದ ವಯಸ್ಸಿನ ಮಕ್ಕಳಲ್ಲಿ ತುಂಬಾನೇ ಈ ಜಾಗೃತಿ ಮೂಡುವ ಕಾರ್ಯಕ್ರಮ ತುಂಬಾನೇ ಉಪಯುಕ್ತವಾದಂತಹ ಕಾರ್ಯಕ್ರಮ. ಇಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಜಿಲ್ಲಾ ಒಕ್ಕೂಟ ಉತ್ತರ ಕನ್ನಡ ಇದರ ಸಹಯೋಗದಲ್ಲಿ ಆ, ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ತೊಂಬತ್ತನೇ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ಆಚರಣೆ ಆಗ್ತಾ ಇರೋದು ನನಗೆ ತುಂಬಾನೇ ಸಂತೋಷದಾಯಕ.
Your ten or fifteen minutes from right now. ಎದ್ದಿರೋರೆಲ್ಲ, ಮಲಗಿರೋರೆಲ್ಲ ಎಚ್ಚರಾಗಿ, ಮನ್ಸು ಎಲ್ಲೆಲ್ಲೋ ಇರೋರ ವಾಪಸ್ ಬನ್ನಿ. ಒಂದ್ ಕ್ವಶನ್, ಓಕೆ? ನಿಮ್ಮ ನಿಮ್ಮ which is the most valuable asset that your parents possess? ನಿಮ್ಮ ತಂದೆ ತಾಯಿಯರ ಜೊತೆಯಲ್ಲಿರಬಹುದಾದ ಅತ್ಯಂತ ಅಮೂಲ್ಯವಾದ ಸ್ವತ್ತು ಯಾವುದು? ಎಚ್ಚರಾಗಿ, ಲಾಸ್ಟ್ ಇರೋ ಎಲ್ಲ ಲಾಸ್ಟ್ ಹತ್ತು ಹದಿನೈದು ನಿಮಿಷ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್. ಅತ್ಯಂತವಾದ ಅಮೂಲ್ಯವಾದ ವಸ್ತು ಯಾವುದು ಅಂತ ಕ್ವಶನ್ ಕೇಳಿದ್ರೆ ಐದು ಸೆಕೆಂಡ್ ವಿಚಾರ ಮಾಡಿ. ಲಾಸ್ಟ್ ಇರೋದು ಮೋಸ್ಟ್ಲಿ ನಮ್ಮ ಊರಲ್ಲಿ ಹತ್ತು ಎಕರೆ ಅಡಿಕೆ ತೋಟ ಮಾಡಿದ ಸರ್ ನಮ್ಮಪ್ಪ, ಒಂದು ಸರ್ ನಮ್ಮಪ್ಪ ಹನ್ನೆರಡು ಎಕರೆ ಮಾಡಿದ ಸರ್, ಸರ್ ಒಂದು ಐದು ಬಿಲ್ಡಿಂಗ್ ಕಟ್ಸೋಣ ಸರ್ ನಮ್ಮಪ್ಪ, ಇವರು ನನ್ನ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದೆ ಸರ್ ಅಂತ ಅನ್ಕೋಬಹುದು. But most valuable asset that your parent possess is none and nothing other than ನಿಮ್ಮ ತಂದೆ ತಾಯಿಯ. ನಾನು ಬಿಲ್ಡಿಂಗ್ ಸೈಟ್ ಉದಾಹರಣೆ ಹೇಳಿದಷ್ಟೇ, ನಮ್ಮಪ್ಪನ ಹತ್ರ ಅಷ್ಟಕ್ಕಂದಿಲ್ಲ, ಸುಮ್ಮನೆ ಹೇಳಿದಷ್ಟೇ ಉದಾಹರಣೆ. The most valuable asset ಕೇಳಿಸ್ತಾ ಇದೆ? Most valuable asset your parent possess is none and nothing other than you and only. What is the value of Kohinoor diamond? They say invaluable, ಬೆಲೆ ಕಟ್ಟಲಾಗದ. ನಿಮ್ ಪೇರೆಂಟ್ಸ್ ಅಥವಾ ನಮ್ಮ ಪೇರೆಂಟ್ಸ್, ಯಾರದೇ ಪೇರೆಂಟ್ಸ್ಗೆ ಕೊಹಿನೂರ್ ಡೈಮಂಡ್ ಕೊಡ್ತೀನಿ ಅಂತ ಖುಷಿ ಆಗದೆ ಇರ್ತಾರ? ಹಂಡ್ರೆಡ್ ಪರ್ಸೆಂಟ್. ನಾ ಮುಂದೆ ದಾ ಮುಂದೆ ನೀ ಮುಂದೆ ಕೆಲಸ ಬಿಟ್ಟು ಎಲ್ಲಾ ಬಿಟ್ಟು ಬರ್ತಾರೆ. But I lot the question, right?
ಕೊಹಿನೂರ್ ಡೈಮಂಡ್ ಈ ಕಡೆ ಕೊಡ್ತೀನಿ, ನಿಮ್ಮ ಮಕ್ಕಳು ನನ್ಗೆ ಈ ಕಡೆ ಕೊಡಿ, ಈ ಕಡೆ ಕೊಡಿ. ಏನೋ ಆಫರ್ ಆಫರ್ ಸ್ವಲ್ಪ ಚೇಂಜ್ ಆಯ್ತು. ಈ ಕಡೆ ನಿಮಗೆ ಕೊಹಿನೂರ್ ಡೈಮಂಡ್ ಕೊಡ್ತೇನೆ, ಈ ಕೈಲಿ ನಿಮ್ಮ ಮಕ್ಕಳು, ಮಗು, ಮಗಳು, ಮಗ ಯಾರು ಈ ಕಡೆ ಕೊಡಿ. Exchange offer, trade your child for the invaluable Kohinoor diamond. Imagine ನಿಮ್ ಪೇರೆಂಟ್ಸ್ ಸಿಚುಯೇಷನ್ ಹೋಗಿ ಬೆಟ್ ನೂರಕ್ಕೆ ನೂರು parents they will reject this offer. ಯಾಕಂದ್ರೆ ಅರ್ಥ ಏನಿದ್ರದ್ದು? ಕೊಹಿನೂರ್ ಡೈಮಂಡ್ ನನಗೂ ಬೇಕು, ಎಲ್ಲರಿಗೂ ಬೇಕು. ಬಟ್ ನಿಮ್ಮನ್ನ ತಕಡೆ ಇನ್ನೊಂದು ಭಾಗದಲ್ಲಿ ನಿಮ್ಮನ್ನು ತೂಕಕ್ಕೆ ಹಾಕಿದಾಗ ಅಂತ ಇನ್ವ್ಯಾಲ್ಯೂಯಬಲ್ ಕೊಹಿನೂರ್ ಡೈಮಂಡ್ ಒಂದು ಸಣ್ಣ ಡಸ್ಟ್ ಅಥವಾ ಒಂದು ಕಸ ಅಥವಾ ಕಲ್ಲಿನ ಚೂರು ತರ ಆಗೋಗ್ಬಿಡುತ್ತೆ. ಇದ್ರ ಅರ್ಥ ಏನು? I am trying to impress that is the importance of yourself in your house and family. Marijuana, ಅಫೀಮ್, ತುಂಬಾ ತುಂಬಾ ವೆರೈಟೀಸ್ ಇದೆ. ಆಮೇಲೆ ನಾ ಹೇಳ್ತೀನಿ, almost more than fifty percent of the illicit drugs ನನಗೆ ಗೊತ್ತಿರಂಗ್ ಕಾಣಲ್ಲ, ಅಷ್ಟು ಇದೆ ಮಾರ್ಕೆಟ್ ಅಲ್ಲಿ. Because we cannot ಏನೇನ್ ಇದೆ ಅದರಲ್ಲಿ ಅಂತ ಅರ್ಥ ಮಾಡ್ಕೊಳ್ಳುವಷ್ಟು ಸಾಧ್ಯ ಇಲ್ಲ, ಅಷ್ಟು ಅಷ್ಟು ಎಲ್ಲದರಲ್ಲಿ ಇನ್ವಾಲ್ವ್ ಆಗಿದೆ. ಯಾಕೆ ಹೇಳಿ? ಅಡ್ವೊಕೇಟ್ ಸಾಹೇಬ್ ಹೇಳ್ದಂಗೆ ಇದು ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿ ವ್ಯವಹಾರ. ಏನೋ ನೂರು ರೂಪಾಯಿ ಐನೂರು ರೂಪಾಯಿ ವ್ಯವಹಾರ ಅಲ್ಲ, ಲಕ್ಷಾಂತರ ಕೋಟಿ ರೂಪಾಯಿ ವ್ಯವಹಾರ. ಪ್ರತಿಯೊಬ್ರು ನೀವಿರ್ಬೋದು, ನೀವು ನಿಮ್ಮ ನಿಮ್ಮ ಪೇರೆಂಟ್ಸ್ ಕನಸು ಏನೋ, ನಿಮ್ಮ ನಿಮ್ಮ ಪೇರೆಂಟ್ಸ್ ಕನಸು ಯಾರು? ನೀವೇ. ಅವರ ಕನಸನ್ನು ಸಕ್ಸಸ್ ಮಾಡೋರು ನೀವೇ, ಅದನ್ನ ಮುರಿದು ಹಾಕೋರು ಟೀನೇಜರ್ಸ್. ಟೀನೇಜರ್ ಬರೀ ಟೀನ್ ಅಲ್ಲಿ ಏಯ್ಟೀನ್ ನೈನ್ಟೀನ್ಗೆ ಅಷ್ಟಲ್ಲ, ಈ ಮುಂದೆ ಅದ್ರಲ್ಲೂ ಇನ್ನೂ ನೆಕ್ಸ್ಟ್ ಫ್ಯೂ ಇಯರ್ಸ್ ಕೂಡ ಮೈಂಡ್ಫುಲ್ ಮೆಚೂರ್ ಇರೋದಿಲ್ಲ. ಏ ನಾನು ನಾನ್ ಮಾಡೋ ನನ್ನ ಜೀವನ ನಾನು ಏನಾರು ಮಾಡ್ತೇನೆ, ನೋ, ನಿಮ್ ಜೀವನ ನೀವೇನು ಮಾಡಕ್ ಮಾಡ್ತೀನಿ ಅನ್ನೋದು ತಪ್ಪು ಪರಿಕಲ್ಪನೆ. ನೀವ್ ಏನ್ ಮಾಡ್ತೀರಾ ಅದ್ರ ಎಫೆಕ್ಟ್ ನಿಮ್ ಫ್ಯಾಮಿಲಿ, ಪೇರೆಂಟ್ಸ್ ಅಂಡ್ ಡಿಪೆಂಡೆಂಟ್ಸ್ ಎಲ್ಲರ ಮೇಲೂ ಹಾಗೇ ಆಗುತ್ತೆ. ಎಲ್ಲರೂ ಆರ್ಥಿಕವಾಗಿ ಸಬಲವಾಗಿರ್ತಾರೆ ಅಂತ ಹೇಳಕ್ಕಾಗಲ್ಲ. ಅರ್ಥ ಆಯ್ತಾ? ಒಂದು ಡ್ರಗ್ ಅಡಿಕ್ಟ್ ಆಗಿರ್ತಾನೆ, ಫಿಸಿಕಲಿ ಡಿಪೆಂಡೆನ್ಸ್ ಅವನ ಬ್ಲಡ್ ಅಲ್ಲಿ ಇರಲೇಬೇಕು. ಇಲ್ಲ ಅಂತಂದ್ರೆ ಅವ್ನು ಏನ್ ಮಾಡ್ತಾನೆ ಹೇಳಕ್ ಆಗೋದಿಲ್ಲ. ಅವ್ನು ಚುಚ್ಚಬಹುದು, ಓಡ್ಬೋದು, ಬಿಲ್ಡಿಂಗ್ ಹಾಕ್ಬೋದು, ನಾನಾ ರೀತಿ ಬಿಹೇವ್ ಮಾಡ್ಬೋದು. ಆ ಟೈಮಲ್ಲಿ ಅವನಿಗೆ ದುಡ್ಡು ಬೇಕಾಗಿರುತ್ತೆ. ಅಪ್ಪ ಅಮ್ಮ ಕೊಡೋದಿಲ್ಲ. ಯಾಕಂದ್ರೆ ಅಪ್ಪ ಅಮ್ಮ ಆಬ್ವಿಯಸ್ಲಿ ನೀನ್ ಓದ್ತೀನಿ, ಬುಕ್ ಕೊಡಪ್ಪ, ನಂಗೆ I I T college ಸಿಕ್ಕಿದೆ, ಸ್ವಲ್ಪ ದುಡ್ಡು ಕೊಡಪ್ಪ ಅಂದ್ರೆ ಸಾಲ ಮಾಡೋರು ತಂದು ಕೊಡ್ತಾರೆ, ಮನೆ ಮಾರ್ ತಂದು ಕೊಡ್ತಾರೆ, ಅಡ ಇಟ್ಟು ತಂದು ಕೊಡ್ತಾರೆ. ಅಪ್ಪ ನನ್ಗೆ ಡ್ರಗ್ಸ್ ಅಥವಾ ಸಮ್ ಅದರ್ ಥಿಂಗ್ಸ್ ಬೇಕು ಅಂದ್ರೆ ಯಾವ ಅಪ್ಪ ಕೊಡ್ತಾರೆ? ಅವಾಗ ಏನಾಗುತ್ತೆ? ಇಂಥ ಸಿಚುಯೇಷನ್, ಕೊಲೆ ಮಾಡೋ ಸಿಚುಯೇಷನ್ ಅಲ್ಲಿ ಇಂಥ ಪರಿಸ್ಥಿತಿ ಬೇಕಾ? ಬೇಡ, ಯಾರಿಗೂ ಬೇಡವೇ ಬೇಡ. ಮದ್ಯಪಾನ ಮನೆಯನ್ನ ಹಾಳು ಹಾಳುಗೆಡುವ. ದಯವಿಟ್ಟು ಇದರಿಂದ ಗಳಿಸೋದಂತೂ ಏನೂ ಇಲ್ಲ, ಗಳಿಸ್ಕೊಳ್ಳೋಕೆ ಬಹಳಷ್ಟು ಇದೆ. ಈ ವಿಚಾರವನ್ನು ನಿಮ್ ತಲೆಯಲ್ಲಿ ಇಟ್ಕೊಂಡು ಆ, ಒಳ್ಳೆ ರೀತಿಯಲ್ಲಿ ಸಾಗಿ ಅಂತ ಹೇಳ್ತಾ ನನ್ನ ಮಾತು.
ಇವರೆಲ್ಲ ಹೇಳಿದ್ರು. ವಯೋಮಾನದಲ್ಲಿ ಯಾವ ಜೀವನವನ್ನ ನಿರ್ವಹಣೆ ಮಾಡ್ಬೇಕು, ನಾನು ಮುಂದಿನ ಕನಸನ್ನು ಹ್ಯಾಕ್ ಕಟ್ಕೊಳ್ಬೇಕು ಅಂತಕ್ಕಂತ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡ್ತಕ್ಕಂತ ಈ ಡ್ರಗ್ಸ್ ಪೆಡ್ಲರ್ಸ್, ಅದೊಂದು ರಾಕೆಟ್ ಇದೆ.
ಈ ಮುಗ್ಧ ವಿದ್ಯಾರ್ಥಿಗಳನ್ನ ಅವರು ಸೆಳೀತಾರೆ, ಆಕರ್ಷಣೆಯನ್ನು ಮಾಡ್ತಾರೆ. ಯಾಕೆ ಆಕರ್ಷಣೆ ಮಾಡ್ತಾರೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ರಿಪೋರ್ಟ್ ಪ್ರಕಾರ ಸೀಜ್ಡ್ ಡ್ರಗ್ಸ್ ಇಪ್ಪತ್ತೈದು ಸಾವಿರ ಮೂರ್ನೂರ ಮುನ್ನೂರು ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ ಇಂಡಿಯಾದಲ್ಲಿ ಸೀಜ್ ಮಾಡಲಾಗಿದೆ ಇಲ್ಲಿವರೆಗೆ. ಇದರ ಕಾರ್ಯವ್ಯಾಪ್ತಿ, ಇದರ ಅನಾಹುತಗಳನ್ನು ನೀವು ಮನದಟ್ಟು ಮಾಡ್ಕೋಬಹುದು. ಯಾಕಂದ್ರೆ it is seized drugs materials.
ಈ ಮಾದಕ ಒಬ್ಬ ಎಜುಕೇಟೆಡ್ ಆಗಿ ಈ ತರ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಂದು ಉನ್ನತ ಸ್ಥಾನಮಾನ ಇದ್ದವರೇ ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ನಿಮ್ಗೆಲ್ಲ ಒಂದು ಕಿವಿ ಮಾತೇನಂತ ಹೇಳಿದ್ರೆ, ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ. ಮಾದಕ ದ್ರವ್ಯ ಆ ಆ ಪದಾರ್ಥಗಳನ್ನು ಸೇವನೆ ಮಾಡೋದು ಒಳ್ಳೇದಲ್ಲ. ಯಾಕಂದ್ರೆ ಸಾಮಾಜಿಕ ವ್ಯವಸ್ಥೆಗಳು ನಮ್ಮಂತ ಒಂದ್ಸರಿ ಹದ ದಾರಿ ತಪ್ಪಿಸ್ತಾ ಇರೋದು. ಯಾಕಂತ ಹೇಳಿದ್ರೆ ಈಗ ಬಸ್ಸಲ್ಲೆಲ್ಲ ಬರುತ್ತೆ, ಕಣ ಕಣದಲ್ಲೂ ಕೇಸರಿ ಅಂತ ದೊಡ್ಡ ಬೋರ್ಡ್ ಹಾಕೊಂಡು ಬರ್ತದೆ, ಸರ್ಕಾರಿ ಬಸ್ ಮೇಲಿಂದೇ ಬರ್ತದೆ. ಆಮೇಲೆ ಸಿನಿಮಾದಲ್ಲಿ ಸ್ಕ್ರೀನ್ ಅಲ್ಲಿ ನೋಡ್ತೇವೆ ನಾವು, ಅದು ಒಂದು ಸ್ಟ್ರಿಪ್ ಬರ್ತದೆ.
ಎಷ್ಟೇ ಸಭ್ಯ, ಎಷ್ಟೇ ಒಳ್ಳೆಯ ಸಂಸ್ಕೃತಿ, ಎಷ್ಟೇ ಒಳ್ಳೆಯ ವಿಚಾರ ಇದ್ದರೂ ಕೂಡ ಕೆಲವೊಮ್ಮೆ ನಮ್ಮ ಮನಸ್ಸಲ್ಲಿ ಕೆಟ್ಟ ವಿಚಾರಗಳು ಬರ್ತದೆ. ಇಂಥ ವಿಚಾರಗಳನ್ನು ತಡೆಗಟ್ಟಿ ಅದನ್ನು ಹಿಮ್ಮೆಟ್ಟಿ ಮುನ್ನುಗ್ಗುವುದೇ ಒಂದು ಈಗಿನ ಚಾಲೆಂಜ್. ಬಹಳಷ್ಟು ಡಿಸ್ಟ್ರಾಕ್ಷನ್. ನಾನು ಈಗಲೂ ಕೂಡ ವಿಚಾರ ಮಾಡ್ತೀನಿ, ನನ್ನ ಟೈಮಲ್ಲಿ ನಾನು ಎಂ ಬಿ ಬಿ ಎಸ್ ಓದ್ಬೇಕಾದ್ರೆ ಅಥವಾ ನಾನು ಪಿ ಯು ಸಿ ಓದ್ಬೇಕಾದ್ರೆ ಮೊಬೈಲ್ ಇದ್ರೆ ನಾನು M B B S seat ತಗೊಳ್ಳಿಕ್ಕೆ ಆಗ್ತಿತ್ತಾ ಇಲ್ಲ ಅಂತ. ಬಟ್ ಈಗಿನ ಸ್ಟೂಡೆಂಟ್ಸ್ಗಳಿಗೆ ರಿಯಲಿ ಹ್ಯಾಟ್ಸ್ ಆಫ್. ಇಷ್ಟೆಲ್ಲ ಡಿಸ್ಟ್ರಾಕ್ಷನ್ ಇಟ್ಕೊಂಡು ಇಷ್ಟು ಒಳ್ಳೆ ಮಾರ್ಕ್ಸ್ ಸಿಗ್ತಾರೆ ಅಂದ್ರೆ ನಿಜವಾಗ್ಲೂ ನೀವು ತುಂಬಾ ಇಂಟೆಲಿಜೆಂಟ್, ನೋ ಡೌಟ್. ಈ ಮೆಡಿಸಿನ್ಗಳು ಅಥವಾ ಈ ಡ್ರಗ್ಸ್ ಬಾಡಿಯಲ್ಲಿ ಒಂದು ಲಿಮಿಟ್ಗಿಂತ ಜಾಸ್ತಿ ಹೋದಾಗ ಏನಾಗ್ತದೆ? ನಮ್ಮ ಜೀವ, ನಮ್ಮ ಮೈಂಡ್ ಅನ್ನ ಕಂಟ್ರೋಲ್ ನಾವು ಮಾಡ್ತೀವಿ. ನಾವು ಮೈಂಡ್ ಅನ್ನ ನಾವು ಕಂಟ್ರೋಲ್ ಮಾಡ್ತೀವಿ. ನಮ್ಮ ಮೈಂಡ್ ರಿಮೋಟ್ ಕಂಟ್ರೋಲ್ ನಾವು ಬೇರೆಯೊಬ್ಬರಿಗೆ ಕೊಟ್ರೆ, ಈಗ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ, ನೀವ್ಯಾರು ನನ್ನ ನನ್ನ ಒಂದೊಂದು ರಿಮೋಟ್ ಕಂಟ್ರೋಲ್ ನಡೆಸಿದಾಗ ಅದು ಹೇಗಾಗ್ತದೆ? ನನ್ನ ಮಾತು ನಿಮ್ಮ ಕೈಯಲ್ಲಿ ಕೊಟ್ಟಾಗ ನೀವು ನನಗೆ, ನನ್ನನ್ನು ನೀವು ಬೇಕಾದ ತರ ನಡ್ಸ್ಕೋಬಹುದು ರಿಮೋಟ್ ಕಂಟ್ರೋಲ್ ಅಲ್ಲಿ. This is something like that. ನೀವು ನಿಮ್ಮ ಮನಸ್ಸಿನ ಕಂಟ್ರೋಲ್ ಅನ್ನು ಒಂದು ಡ್ರಗ್ಸ್ ಅನ್ನ ಕೈಯಲ್ಲಿ ಕೊಟ್ಟಾಗ ಅದು ಏನ್ ಹೇಳ್ತದೆ, ಅದು ಏನ್ ಮಾಡ್ತದೆ, ಅದ್ರ ಪ್ರಕಾರ ನೀವು ತೋಲಾಡ್ತಾ ತೂಗುತ್ತಾ ಒಂದು ಜೀವನ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಇದರಲ್ಲಿ ತುಂಬಾ ವೆರೈಟೀಸ್ ಗಳಿದ್ದಾವೆ. ಡ್ರಗ್ಸ್ ತಗೊಂಡ್ಮೇಲೆ ಮನುಷ್ಯ ಏನ್ ಮಾಡ್ತಾನೆ ಅನ್ನುವಂಥದ್ದು ಗ್ರ್ಯಾಂಡ್ಯೂರ್ ಫೀಲಿಂಗ್ ಬರ್ಬೋದು, ಯೂಫೋರಿಕ್ ಸ್ಟೇಜಸ್ ಆಗ್ಬೋದು, ಅಥವಾ ಹ್ಯಾಲುಸಿನೇಷನ್ ಅಂತ ಈ ಇವೇನ್ ಟರ್ಮಿನಾಲಜಿ ನಾನು ಹೇಳ್ತೀನಿ. ಗ್ರ್ಯಾಂಡ್ಯೂರ್ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಾವಿಲ್ಲಿ ಕುತ್ಕೊಂಡಿದೀವಿ, ನಮ್ಮಲ್ಲಿ ಯಾರಾದ್ರೂ ಒಂದು ಕನ್ಸ್ಯೂಮ್ ಮಾಡಿದ್ರೆ ಅನ್ಕೊಳ್ಳಿ, ನಮ್ಮ ಇಂಟರ್ನಲ್ ಫೀಲಿಂಗ್ ಅಂತ, I am like a king of India, I am like a Modi of India.
I am like a D C of Karwar. ಈ ರೀತಿ ಒಂದು ಫೀಲಿಂಗ್ ಆಗ್ತದೆ, which you are not actually grandeur feeling ಬರ್ತದೆ.
ಈಗ ಒಂದೇ ಒಬ್ಬ ಮಗ ಮಗ ಈಗ ಡಾಕ್ಟರ್ ನಮ್ಮ ಗಿರೀಶ್ ಸರ್ ಅವರು ಕೂಡ ಹೇಳಿದ್ರು, ಡಾಕ್ಟರ್ ಕೀರ್ತಿ ಸರ್ ಅವರು, ಟಿ ಬಿ ಸರ್ ಅವರು ಹೇಳಿದ್ರು, ನೀವೇ ನಾಳೆ ಮನೆ ಹಾಳು ಮಾಡೋದು ನೀವೇ, ನೀವೇ ಉದ್ಧಾರ ಮಾಡೋದು ನೀವೇ ಮನೆಯನ್ನ. ಒಂದು ಆರು ಗಂಟೆ ಏನಾಗಿತ್ತು, ಹಿಂದ್ಗಡೆ ನಾನು ಅಲ್ಲಿ ಹೋದೆ, ನನಗೆ ವಾಶ್ರೂಮ್ ಹೋಗ ಹೋಗ್ಬೇಕಾಗಿತ್ತು. ನಾನು ಹಿಂದ್ಗಡೆ ಹೋದೆ, ನೋಡಿದ್ರೆ ಅಲ್ಲಿ ಒಂದು ಟಾಯ್ಲೆಟ್ ಇತ್ತು, ಎರಡು ಟಾಯ್ಲೆಟ್. ಆ ಟಾಯ್ಲೆಟ್ ನೋಡುದಲ್ಲ, ಆ ಚೆಲುವಿನ ಚಿತ್ತಾರ ಒಂದು ಫಿಲ್ಮ್ ಬಂದಿತ್ತು ಹಿಂದೆ, ಆ ರೀತಿ ಟಾಯ್ಲೆಟ್. ಆ ಟಾಯ್ಲೆಟ್ ಯಾರು ಅಷ್ಟು ದೂರ ಟಾಯ್ಲೆಟ್ ಇದ್ರು ಇಲ್ಲಿ ವಾಂತಿ ಮಾಡ್ಕೋಬೇಕು. ಆ ಟಾಯ್ಲೆಟ್ ಅಲ್ಲಿ ನಮ್ ಕಾಲೇಜ್ ವಿದ್ಯಾರ್ಥಿ ಇದ್ದಾರೆ, ಅಂದ್ರೆ ಕಾರವಾರ ಕಾಲೇಜ್ ವಿದ್ಯಾರ್ಥಿ ಯೂನಿಫಾರ್ಮ್ ಅಲ್ಲಿ ಇದ್ದಾರೆ. ಅದರಲ್ಲಿ ನಾಲ್ಕೈದು ವಿದ್ಯಾರ್ಥಿ ಅದ್ರ ಒಳಗಡೆ ಒಬ್ರು ಗುಸು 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 ಮಾಡ್ತಾ ಇದ್ದಾರೆ ಆ ಟಾಯ್ಲೆಟ್ ಅಲ್ಲಿ. ನಾನು ಹೋದೆ, ಹೋದೆ ನೋಡಿದ್ರೆ ಇವ್ರು ನೋಡಿದ್ರೆ ಡ್ರಗ್ಸ್ ತಗೊಳ್ತಾ ಇದ್ದಾರೆ, ಡ್ರಗ್ಸ್ ತಗೊಳ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ಹುಡುಗನ ಕೈಯಲ್ಲಿತ್ತು. ಅವನಿಗೆ ನಾನೇನ್ ಮಾಡಿದೆ, ಒಂದ್ ಕೆನ್ನೆ ಮೇಲೆ ಹೊಡೆದೆ. ಒಳ್ಳೇದ್ ಮಾಡದೇ ಇಲ್ಲ ನಾನು. ಹಾ, ಯಾಕೆ ಹೊಡೆದೆ ಅಂದ್ರೆ ಇವನು ಆ ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಳು ಮಾಡ್ತಾ ಇದ್ದಾನೆ. ಆ ಈ ಐದು ವಿದ್ಯಾರ್ಥಿಗಳು ಮತ್ತೊಂದು ಐದು ವಿದ್ಯಾರ್ಥಿಗೆ ಹಾಳು ಮಾಡಿ ಕಾರವಾರ ಕಾಲೇಜನ್ನ ಸತ್ಯಾನಾಶ ಮಾಡ್ತಾರೆ. ಒಳ್ಳೆ ವಿದ್ಯಾರ್ಥಿಗಳು ಕೂಡ ಹಾಳು ಮಾಡ್ತಾರೆ. ಆ ಹುಡುಗನನ್ನ ನಾನು ತಗೊಂಡ್ ಬಂದ್ಕೊಂಡು ಕಾಲೇಜಿಗೆ, ಮಾರನೇ ದಿವಸ ಕಾಲೇಜಿಗೆ ನಾನು ತಗೊಂಡ್ ಬಂದ್ಕೊಂಡು ಟಿ ಸಿ ಅನ್ನ ತೆಗೆದುಕೊಡಿ ಅಂತ ಹೇಳ್ಕೊಂಡು ಪ್ರಾಂಶುಪಾಲರಿಗೆ ಹೇಳ್ದೆ. ಅವ್ನು ಕಾಲ್ ಬೀಳಿಕ್ ಸ್ಟಾರ್ಟ್ ಮಾಡ್ದ. ಒಂದು ಒಂದು ಸಲ ನನಗೆ ಇದು ಮಾಡಿ, ಕ್ಷಮೆ ಮಾಡಿ. ಬಹಳ ಅತ್ತ ಅವನು, ಇಲ್ಲ ನಿಮ್ ಪೇರೆಂಟ್ಸ್ ಬರ್ಲಿ ಅಂತ. ಬೇಡ, ಪೇರೆಂಟ್ಸ್ ಬಂದ್ರೆ ಮತ್ತೆ ಇದಾಗುತ್ತೆ, ಒಂದು ಸಲ ನನ್ಗೆ ಚಾನ್ಸ್ ಕೊಡು. ಒಂದು ಸಲ ಚಾನ್ಸ್ ಕೊಟ್ಟಿವಿ ಅವನು. ಇಷ್ಟೆಲ್ಲ ಅತ್ತಾಗ ಪಾಪ ಪಾಪ ಕಾಣಿಸ್ತು ನಮ್ಗೆ. ಕೊಟ್ಟಾಗ ಇವತ್ತು ಅವನು I T ಕಂಪ್ನಿಯಲ್ಲಿ ಒಂದೂವರೆ ಲಕ್ಷ ಪೇಮೆಂಟ್ ಅನ್ನ ತಗೊಳ್ತಾ ಇದ್ದಾನೆ. ಒಳ್ಳೆ ವಿದ್ಯಾರ್ಥಿಯಾಗಿ ತನ್ನ ಒಳ್ಳೆ ತನ್ನ ತಂದೆ ತಾಯರನ್ನ, ತನ್ನ ಕುಟುಂಬವನ್ನ ಇವತ್ತು ಒಳ್ಳೇದಾಗಿ ನೋಡ್ಕೊಳ್ತಾ ಇದ್ದಾನೆ. ಮತ್ತೆ ಅಕ್ಕನ್ ಕೂಡ ಮದ್ವೆ ಮಾಡ್ದ ಅವನು ಹುಡುಗ. ಅದೇ ನಮ್ಗೊಂದು ಆಶೀರ್ವಾದ. ಇವತ್ತು ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬದ ಏನು ಆಶೀರ್ವಾದ, ಇವತ್ತು ಸರ್ ಅವ್ರು ಬಂದಿದಾರಲ್ಲ, ನಿಮ್ಮ ನಿಮ್ದೇ ಅವ್ರ ನಿಮ್ ಕುಟುಂಬದ ಆಶೀರ್ವಾದ ಸಿಗುತ್ತೆ. ಇವತ್ತು ಒಳ್ಳೆ ಹೆಸರಾಗ್ತಾ ಇದೆ ಗ್ಯಾಸ್ ಕಾಲೇಜ್ ಅಂದ್ರೆ. ಈ ಗ್ಯಾಸ್ ಕಾಲೇಜನ್ನ ನೋಡಿ, ಈಗ ಸರ್ ಅವರು ಪಾಪ ಪ್ರಿನ್ಸಿಪಾಲ್ ಅವರು ಯಾರು ರ್ಯಾಂಕ್ ಬರ್ತಾರೆ ಕಾಲೇಜಲ್ಲಿ ಅವ್ರದ್ದೆಲ್ಲ ಫೋಟೋ ಕೂಡ ಹಾಕ್ತಾರೆ ಅಲ್ಲಿ. ಅದರಲ್ಲಿ ಚಾಲೆಂಜ್ ಹಾಕಿ ನೀವು, ನಂದು ಕೂಡ ಅಲ್ಲಿ ಫೋಟೋ ಬರಬೇಕು ಅಂತ. ನಾಳೆ ನಾವೇ ನೋಡ್ತೇವೆ, ವಾ ಈ ಫೋಟೋ ಯಾರ್ದಪ್ಪ, ಯಾರ್ ಮಗ ಇವನು ಅಂತ ಹೇಳ್ಕೊಂಡು ನಮಗೂ ಖುಷಿ ಆಗುತ್ತೆ.